ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ನೋಡಿದೆ ಸಿನಿಮಾ, ಮೊನ್ನೆ ನೋಡಿದ್ವಿ ಎಲ್ಲ ನಾವು, ಅಂದರೆ ಬ್ರದರ್ಸು, ಡಿ ಬ್ರದರ್ಸ್ ಎಲ್ಲರೂ ಕೂತ್ಕೊಂಡು ನೋಡಿದ್ವಿ. ಅವಾಗಲೇ ಒಂದು ಎಮೋಷನಲ್ ಕನೆಕ್ಷನ್ ಈ ಸಿನಿಮಾ. ನಾನು ಫಸ್ಟು ಸರ್ ನೋಡಿದಾಗಲೇ ಫಸ್ಟ್ ಹೇಳಿದ್ದೆ ಇದು ಇದು ಯಾಕೆ ಅಂದರೆ ಅವರ ಒಂದು ಪರ್ಫಾರ್ಮೆನ್ಸು, ಅವರ ಒಂದು ಪ್ರೆಸೆನ್ಸ್ ಇದೆಯಲ್ಲ, ಅಂದರೆ ಎರಡು ಶೇಡಲ್ಲಿ ಮಾಡಿದ್ದಾರೆ. ಎರಡು ಶೇಡಲ್ಲಿ ಅವರು ಒಂದು ಶೇಡಲ್ಲಿ ಅವರು ತುಂಬ ಆ್ಯಕ್ಟಿವ್ ಆಗಿ ಮಾಡಿದ್ದಾರೆ, ಇನ್ನೊಂದು ಶೇಡ್ ಫುಲ್ ತುಂಬ ಸೆಟಲ್ಡ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರನ್ನ ತೋರಿಸಿದ್ದಾರೆ ತರುಣ್. ರಾಬರ್ಟ್ ಮಾಡಿದಾಗ ಅವರು ಅವ್ರ ರೇಂಜಿಗಿತ್ತು ಸಿನಿಮಾ ಅಂತ ಹೇಳಿದೆ, ಬಟ್ ಇದು ಅವರ ಕ್ಯಾಲಿಬರ್ಗಿರುವಂಥ ಸಿನಿಮಾ. ಅವರ ಒಂದು ಪರ್ಫಾರ್ಮೆನ್ಸ್ನ ದೊಡ್ಡದಾಗಿ ತೋರಿಸಿದ್ದಾರೆ. ಆ್ಯಂಡ್ ಅವ್ರನ್ನ ತೋರಿಸಿರೋ ರೀತಿ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ವೈಸ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಆ ಕನೆಕ್ಷನ್ ಒಂದು ರೈತರಿಗೆ ಒಂದು ಒಂದು ದೊಡ್ಡ ಏನಂತಾರೆ ಒಂದು ಬ್ರಿಡ್ಜ್ ಅಂತ ಹೇಳ್ಬೋದು. ಒಂದು ಸಿನಿಮಾ ಇದು ಒಂದು ತುಂಬ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಕನೆಕ್ಷನ್ ಆಗುತ್ತೆ. ಆ್ಯಂಡ್ ಈ ಜಾತಿ, ಅವ್ರು ಯೂಶಲಿ ಕೆಲವೊಂದು ಹೇಳ್ತಾರೆ, ನಾನು ಯಾವ ಜಾತಿ ಅಂತ ಕೇಳಿದಾಗ ನಾನು ಹೊಲಸರು, ನಾನು ಕಾಡು ಜನ ಅಂತ ಹೇಳ್ತಾರೆ. ಸೊ ಯಾವ ಜಾತಿಗೂ ಭೇದ ಭಾವ ಇಲ್ಲ, ಎಲ್ಲರೂ ಒಂದೇ ಅನ್ನೋದನ್ನ ತುಂಬ ದೊಡ್ಡದಾಗಿ ಎತ್ತಿಡಿದ್ದಾರೆ ತರುಣ್ ಅವರು. ಅವರ ಕೆಲಸ ಅಂತೂ ಅದ್ಭುತವಾಗಿದೆ. ಪ್ರತಿಯೊಬ್ಬರು ಪಾತ್ರ, ಪ್ರತಿಯೊಬ್ಬರೂ ಅವ್ರವ್ರ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. And welcome to Kannada industry that Malashree ಅವ್ರ ಮಗಳವರು Aradhana ಅವರು, ಅವರು ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಚಂದು ಅವರ ಅಕ್ಕನ ಮಗ, ಅವನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ್ಯಂಡ್ ಸೂರಜ್ ಅವರ ರಿಲೇಷನ್ನೇ. ಸೊ ಎಲ್ಲರೂ ಅವ್ರವ್ರ ಪಾತ್ರ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾ ನಾನು ಹೇಳೋದೇ ಬೇಡ, ಎಟ್ಟಿಂಗ್ ತಿರ್ಗಿಸ್ಬೋದು, ಹಿಂಗೆ ಎತ್ತಿ ಇದು this is Kaatera.